ಕರೋನಾ ಲಸಿಕೆ ಅಭಿಯಾನ ಭಾಗ 2 ಅಂದರೆ 15ರಿಂದ 18 ವರ್ಷದವರೆಗಿನ ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಶಾಲೆಯಿಂದ ಹೊರಗುಳಿದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಮಹಾ ಲಸಿಕೆ ಅಭಿಯಾನ 2 ದಿನಾಂಕ 3/1/2022ರಿಂದ ಇವತ್ತು ದೇಶಾದ್ಯಂತ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕ ರಾಜ್ಯದ ಈ ಒಂದು ನಮ್ಮ ಶಾಲೆ ಗುಲ್ಬರ್ಗಾ ಜಿಲ್ಲೆಯ ಕಲ್ಲಂಗರ್ಗ ಪ್ರೌಢಶಾಲೆಯಲ್ಲೂ ಕೂಡ ಇವತ್ತು ನಮ್ಮ 10 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಇವತ್ತು ಲಸಿಕೆ, covaxin ಲಸಿಕೆಯನ್ನು ಇವತ್ತು ನೀಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ನಮ್ಮ ಶಾಲೆಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಕಲ್ಲಂಗರ್ಗದಲ್ಲಿ ಯಾವ ರೀತಿಯ ಲಸಿಕೆ ನೀಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಾವು ಒಂದು ಈ ವಿಡಿಯೋದಲ್ಲಿ ತಿಳ್ತಾ ಹೋಗೋಣ. ಹಾಗಿದ್ರೆ ಮೊದಲಿಗೆ ನಾವು ತಗೊಳ್ಳಿ ಸರ್. ವಿಶ್ವದ ಅತಿ ದೊಡ್ಡ ಉಚಿತ ಲಸಿಕಾ ಅಭಿಯಾನ 3 ಜನವರಿ 2002 ರಿಂದ 15ರಿಂದ 18 ವರ್ಷದ ಮಕ್ಕಳಿಗೆ covaxin ಲಸಿಕಾ ವಿತರಣಾ ಕಾರ್ಯಕ್ರಮ. ಸೊ ಈಗ ನಾವೀಗ ಮೊದಲಿಗೆ ನೋಂದಣಿ ಕಾರ್ಯ ಹೇಗೆ ನಡೀತಾ ಇದೆ. ಇವತ್ತು ಜನವರಿ 3 ಸಾವಿತ್ರಿಬಾಯಿ ಫುಲೆ ಅವರ ಜನ್ಮ ದಿನಾಚರಣೆ ಇದೆ. ಆ ಜನ್ಮ ದಿನಾಚರಣೆ ಆಚರಿಸಿಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸಿದ್ದೀವಿ. ಮೊದಲಿಗೆ ಈ ನೋಂದಣಿ ಕೋಣೆಯಲ್ಲಿ ಯಾವ ರೀತಿಯಲ್ಲಿ ನೋಂದಣಿ ನಡೀತಾ ಇದೆ ಅಂತಕ್ಕಂಥದ್ದು ನಾವು ನೋಡೋಣ. ಆ ನೋಂದಣಿ ಕೋಣೆಗೆ ನಾವು ಹೋಗೋಣ. ನೋಂದಣಿ ಕೋಣೆಯಲ್ಲಿ ಯಾವ ರೀತಿ ನೋಂದಣಿ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನೋಡೋಣ. ವಿದ್ಯಾರ್ಥಿನಿಯರು ಕೂಡ ಆ ನೋಂದಣಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ನೋಂದಣಿ ಯಾವ ರೀತಿ ಆಗ್ತದೆ ಅನ್ನೋದು ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಮೊದಲಿಗೆ ಆ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಆಧಾರ್ ಕಾರ್ಡ್ ಅಥವಾ ಶಾಲೆಯಲ್ಲಿರ್ತಕ್ಕಂಥ ಒಂದು ID ಕಾರ್ಡನ್ನು ತೋರಬೇಕು. ಮಾಹಿತಿಯನ್ನು ಒಂದು ಆನ್ಲೈನ್ನಲ್ಲಿ ಭರ್ತಿ ಮಾಡ್ತಾ ಇದ್ದಾರೆ. ಸೊ ಆನ್ಲೈನ್ನಲ್ಲಿ ಭರ್ತಿ ಮಾಡಿ ನಂತರದಲ್ಲಿ ಇವರಿಗೆ ಒಂದು ಲಸಿಕೆ ಕೊಡಲು ಪಕ್ಕದ ಕೋಣೆಗೆ ಕಳಿಸ್ತಾ ಇದ್ದಾರೆ. ಆ ಲಸಿಕಾ ಕಾರ್ಯಕ್ರಮದಲ್ಲಿ ನೋಂದಣಿ ಕಾರ್ಯ ಹೇಗೆ ನಡೀತಿದೆ ಅಂತ ಹೇಳಿ ನಮ್ಮ ರಾಘವೇಂದ್ರ ಸರ್ ಅವರು, ಆರೋಗ್ಯ ಇಲಾಖೆಯಿಂದ ಬಂದಿರತಕ್ಕಂಥ ಶ್ರೀ ರಾಘವೇಂದ್ರ ಸರ್ ಅವರು ಮಾಹಿತಿ ನೀಡ್ತಾ ಇದ್ದಾರೆ.
ಹಾಂ, ನಮಸ್ಕಾರ. ನಾನು ರಾಘವೇಂದ್ರ ಅಂತೇಳಿ, ಆರೋಗ್ಯ ನಿರೀಕ್ಷಣಾಧಿಕಾರಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಲ್ಲಂಗರ್ಗ. ಈಗ ನಾವು ಇಲ್ಲಿ ಬಂದುಬಿಟ್ಟು ಒಂದು ನೋಂದಣಿ ಪ್ರಕ್ರಿಯೆ ನಡೀತಾ ಇದೆ. ಏನಪ್ಪ ಅಂದರೆ, ಮೊದಲಿಗೆ ಈಗ ಸೋಷಿಯಲ್ ಡಿಸ್ಟೆನ್ಸಿಂದ ಒಬ್ಬರಾದ ನಂತರ ಒಬ್ಬರು ಬರ್ತಾ ಇರ್ತಾರೆ. ಸೊ ಇಲ್ಲಿ ಮೊದಲಿಗೆ ನಾವು ಹುಡುಗರು, ಅವರು ಸ್ಟೂಡೆಂಟ್ಸ್ ಹೆಸರು ತಗೊಂಡು, ನಂತರ ಆಧಾರ್ ಕಾರ್ಡು ಅಥವಾ ಆಧಾರ್ ಕಾರ್ಡ್ ಇಲ್ಲ ಅಂದರೆ ಅವ್ರ ಸ್ಟೂಡೆಂಟ್ ID ಇರುತ್ತೆ, ಆ IDಯನ್ನು ನಾವು ಇಲ್ಲಿ ನೋಂದಣಿ ಪ್ರಕ್ರಿಯೆಗೆ ಬಳಸ್ತೀವಿ. ಇಲ್ಲಿ ಒಂದು ಸರಿ ನಾವು ನೋಂದಣಿ ಮಾಡಿದ್ಮೇಲೆ ಇಲ್ಲಿ ವೆರಿಫೈ ಅಂತ ಆಪ್ಷನ್ ಇರುತ್ತೆ. ಸೊ ವೆರಿಫೈ ಆದ ತಕ್ಷಣ ಅವರು ನೆಕ್ಸ್ಟ್ ವ್ಯಾಕ್ಸಿನೇಷನ್ಗೆ ಹೋಗ್ತಾರೆ. ವ್ಯಾಕ್ಸಿನೇಷನ್ ರೂಮ್ಗೆ ಹೋಗ್ಬಿಟ್ಟು ಅಲ್ಲಿ ಏನಾದರೂ ಅವ್ರಿಗೆ ಹೆಲ್ತ್ ಸಮಸ್ಯೆ ಬಂತು, ಹಂಗೇನಾರೇ ಅಂದರೆ ಇಲ್ಲ ನನಗೆ ವ್ಯಾಕ್ಸಿನ್ ಬೇಡ, ಭಯ ಇದೆ ಅಥವಾ ಬೇರೆ ಆರೋಗ್ಯ ಸಮಸ್ಯೆ ಇದೆ ಅಂತ ಅಂದ್ರೂ ಅದು ಕೂಡ ಆಪ್ಷನ್ ಇದೆ. ಇಲ್ಲಿ ರಿಜೆಕ್ಟು ಕ್ಯಾನ್ಸಲೇಷನ್ ಅಂತ ಮಾಡ್ತೀವಿ. ಸೊ ಒಂದು ರೀತಿಲಿ ಇದು ನಾವು ನೋಂದಣಿ ಮಾಡೋದೇನೆಂದರೆ ಕೋವಿನ್ ಪೋರ್ಟಲ್ ಅಂತ, ಕೋವಿನ್ ಪೋರ್ಟಲಲ್ಲಿ ಮಾಡ್ತಾಯಿದ್ವಿ.
ವಿದ್ಯಾರ್ಥಿನಿಯರು ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಬಂದಿದ್ದಾರೆ. ಆಧಾರ್ ಕಾರ್ಡ್ ತೆಗೆದುಕೊಂಡು ಈಗ ಅವರು ನೋಂದಣಿಯನ್ನು ಮಾಡಿದ್ದಾರೆ. ನೋಂದಣಿ ಆದ ನಂತರ ಅವರು ನೇರವಾಗಿ ಈ ಲಸಿಕೆ ಪಡಿತಕ್ಕಂಥ ರೂಮ್ಗೆ ತೆರಳ್ತಾರೆ. ಅಲ್ಲಿ ಯಾವ ರೀತಿಯ ಲಸಿಕೆಯನ್ನು ಪಡಿತಾರೆ ಅನ್ನೋದು ಕೂಡ ನಾವು ಲಸಿಕಾ ಕೋಣೆಯಲ್ಲಿ
ಎಲ್ಲರಿಗೂ ನಮಸ್ಕಾರ. ನಾನು ಕಲ್ಲಹಂಗರ್ಗ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮೆಡಿಕಲ್ ಆಫೀಸರ್ ಡಾಕ್ಟರ್ ಮುಕಶಫ್ ನಿಖಾರಂದ್ರೆ. ಹೀಗೆ ಇವತ್ತಿಂದ ನಮ್ದು ಸ್ಕೂಲ್ ಮಕ್ಕಳಿಗೆ ಲಸಿಕಾ ಕಾರ್ಯಕ್ರಮ ಸ್ಟಾರ್ಟ್ ಆಗಿದ್ರೆ 15 to 18 ವರ್ಷಗಳು ಮಕ್ಕಳಿಗೆ ಲಸಿಕಾ ಕಾರ್ಯಂಡ ನಮ್ದು ಇಲ್ಲಿಂದ ಕಲ್ಲಹಂಗರ್ಗ ಹೈಸ್ಕೂಲಿಂದ ಸ್ಟಾರ್ಟ್ ಮಾಡಿದರೆ. ನಮ್ಮ ರಾಜೂರಿ ಮೇಡಮ್ ಅವರು ಸಹಾಯ ಕೊಟ್ಟು ನಮ್ಮ ಸ್ಕೂಲ್ ಮಕ್ಕಳಿಗೆ ರಿಜಿಸ್ಟ್ರೇಷನ್ ಮಾಡಿ ಈ ಸಣ್ಣ ಮಕ್ಕಳಿಗೆ ಎಲ್ಲ ಕೇಳಿಕೊಂಡು ಅವರು ಇದರಲ್ಲಿ ಭಯ ಬೇಡ ಅಂದರೆ ಮತ್ತು ಈ ವ್ಯಾಕ್ಸಿನ್ ಅವರಿಗೆ ಭಾಳ ಇದು ಅನುಕೂಲ ಆಗ್ತದೆ. ಈಗ ಇವತ್ತಿಂದ ಸ್ಟಾರ್ಟ್ ಆಗ್ಯದ ಈ ಕಾರ್ಯಕ್ರಮ. ಮೊದಲು 18 ವರ್ಷಕ್ಕಿಂತ
ಓಕೆ, ಸೊ ನನ್ನ ಹೆಸರು Ashok Mulge, health inspecting officer, PHC Kallangarga. ಇವತ್ತಿನ ಒಂದು ಶಾಲಾ ಮಕ್ಕಳ ಲಸಿಕಾಕರಣ ಕೋವಿಡ್ ವ್ಯಾಕ್ಸಿನೇಷನ್ ಸಲುವಾಗಿ 15ರಿಂದ ಏಜ್ ಗ್ರೂಪ್ 15ರಿಂದ 18 ವರ್ಷ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ನಾವು covaxin ಲಸಿಕೆಯನ್ನು ಕೊಡುವ ಮುಖಾಂತರ ಪ್ರಥಮವಾಗಿ ಪ್ರೌಢಶಾಲೆ ಕಲ್ಲಂಗರ್ಗ ವತಿಯಿಂದ ನಾವು ಈ ಒಂದು ಕಾರ್ಯಕ್ರಮ ಅಭಿಯಾನವನ್ನು ಪ್ರಾರಂಭಿಸಿದ್ದೇವೆ. ಸೊ ಒಂದು
ಇವತ್ತಿನ ದಿನ ನಮ್ಮ ಶಾಲೆಯಲ್ಲಿ ಓದುತ್ತಿರುವಂಥ 15ರಿಂದ 18 ವರ್ಷದ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕೋವ್ಯಾಕ್ಸಿನೇಷನ್ ಕೊಡಲಿಕ್ಕೆ ನಮ್ಮ ಕಲ್ಲಹಂಗ್ರ ಆಸ್ಪತ್ರೆಯಿಂದ.
ಸಿಬ್ಬಂದಿಯವರೊಂದಿಗೆ ನಾವು ಚರ್ಚೆ ಮಾಡುತ್ತಾ ಆ ಮಗುವಿಗೆ ಲಸಿಕೆಯನ್ನು ಕೊಡ್ಸೋಣ. ಮೇಡಮ್ ಅವರೇ, ಯಾವ ಲಸಿಕೆಯನ್ನು ಕೊಡ್ತಾ ಇದ್ದೀರಿ ತಾವು?
covaxin ಕೊಡ್ತಾಯಿದ್ದೀವಿ ರೀ ಸರ್.
covaxin ಎಷ್ಟು ml ಮಕ್ಕಳಿಗೆ? 15ರಿಂದ 18 ವರ್ಷದ ಮಕ್ಕಳಿಗೆ 0.5 ml ಅಂದ್ರೆ ಪ್ರತಿ ಮಗುವಿಗೆ, ಅಂದ್ರೆ 15ರಿಂದ 18 ವರ್ಷದ ವಯಸ್ಸಿನ ಎಲ್ಲರಿಗೂ 0.5 ml ಕೊಡ್ತಾ ಇದ್ದಾರೆ.
0.5 ml ಕೊಡ್ತೀವಿ ರೀ ಸರ್. ಹಾಂ ರೀ ಸರ್. ಹಾಂ ರೀ ಸರ್. ಹಾಂ ರೀ ಸರ್.
ಸೊ ಇದರಿಂದ ಮಕ್ಕಳಿಗೆ ಏನಾದರೂ ಪರಿಣಾಮಗಳು ಏನಾದರೂ ಬೀರ್ತಾ ಇದಾವೆ?
ಇಲ್ಲ ಸರ್, ಏನೂ ಪರಿಣಾಮ ಇಲ್ಲ ರೀ ಸರ್. ಊಟ ಮಾಡ್ಕೇಸ್ ತೊಗೋಬೇಕು ರೀ ಸರ್, ಅದಕ್ಕೇನು ಪರಿಣಾಮ ಇಲ್ಲ ರೀ. ಸ್ವಲ್ಪ ಜ್ವರ ಬರ್ತಾವೆ ರೀ, ಒಂದು 2 ದಿನ ಬರ್ಬೋದು ಅಷ್ಟೇ, ಎಲ್ಲರಿಗೂ ಬರಂಗಿಲ್ಲ ರೀ ಸರ್.
ಅಂದ್ರೆ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ನೀವು ಇಲ್ಲಿ ಬರ್ದು ಕೊಡ್ತಿದ್ರಿ.
PCT
ಶಾಲೆಯಲ್ಲಿ ಓದ್ಲಾರಂತ ಇನ್ನೂ ಅನೇಕ ಜನ ಹುಡುಗರು ಹೊರಗಡೆ ಇರ್ತಾರೆ, ಅವ್ರಿಗೆ ಯಾವ ರೀತಿ ನೀವು ಲಸಿಕೆಯನ್ನು ಕೊಡ್ತಾ ಇದ್ರಿ?
ಸರ್, ಹಂಗೆ ಈಗ ಗೌರ್ಮೆಂಟ್ ರೂಲ್ಸ್ ಅಂತೇಳಿ ಸೋಮವಾರ, ಬುಧವಾರ, ಶುಕ್ರವಾರ ಅಂಥೇಳಿ ನಮಗೆ ಮೇಘ ಮೇಳ ಮಾಡಂತ ಹೇಳ್ಯಾರ ರೀ. ಸೋಮವಾರ ಹೋದಾಗ ಕೊಡ್ತೀವಿ ರೀ ಸರ್. ಬುಧವಾರ ದಿನ ಗ್ರಾಮ ಪಂಚಾಯತ್ ಒಳಗೂ ಕೊಡ್ತೇವೆ ರೀ. ಎಲ್ಲ ಆಶಾ ಕಾರ್ಯಕರ್ತರು ಹೋಗಿ ಮನೆ ಮನೆಗೆ ಹೋಗಿ ಮಕ್ಳಿಗೆ ಕರ್ಕೊಂಡು ಬರ್ತಾರೆ ರೀ ಸರ್. ಶಾಲೆ ಬಿಟ್ಟ ಮಕ್ಳಿಗೆ ಅವ್ರಿಗೂ ನಾವು ಮಾಡ್ತೇವೆ ರೀ ಸರ್.
ಶಾಲೆ ಬಿಟ್ಟ ಇವತ್ತು ಪ್ರಪ್ರಥಮವಾಗಿ ಈ ಶಾಲೆಯಲ್ಲಿ ತಗೊಳ್ತಾ ಇದ್ದೀನಿ, ನಿನಗೆ ಏನ್ ಅನಿಸ್ತಾ ಇದೆ ಇವತ್ತು?
ಒಟ್ನಲ್ಲಿ ಅವ್ರಿಗೆ ಬೆನಿಫಿಟ್ ಸಿಗಂಗೆ ನಾವೆಲ್ಲ ವ್ಯಾಕ್ಸಿನ್.
ನಿಮ್ಮ ಮನೆಯಲ್ಲಿ ಏನಾದರೂ ಹೇಳಿದಾರ ಲಸಿಕೆ ತಗೊಳ್ಬೇಕು ಅಂತಂದಾಗ ನಿಮ್ಮ ಮನೆಯಲ್ಲಿ ಏನಾದರೂ ಬೇಡ ಅಂತ ಹೇಳಿದ್ರ?
ಮಾತಾಡು.
ಇಲ್ರಿ, ಹ್ಞೂ ಅಂತಂದು ತಗೋ ಅಂತಂದಾರೆ.
ತಗೋ ಅಂತ ಹೇಳಿದ್ರ?
ಹಾಂ.
ನಿಮ್ಮ ಮನೆಯಲ್ಲಿ ಎಲ್ಲರೂ ತಗೊಂಡಿದಾರೆ ಲಸಿಕೆಗಳು?
ಹಾಂ ರೀ, ಎಲ್ಲರೂ ತೊಗೊಂಡಾರ.
ಎಲ್ಲರೂ ತಗೊಂಡಿದ್ದಾರೆ. ಏನು ಪರಿಣಾಮ ಏನು ಆಗಿಲ್ಲಲ್ಲ?
ಇಲ್ರಿ, ಏನೂ ಆಗಿಲ್ಲ.
ಇದು ತಗೋದ್ರಿಂದ ನಿಮಗೆ ಹೆಂಗ ಅನಿಸ್ತದ? ಒಳ್ಳೇದು ಅಥವಾ ನಿಮಗೆ ಯಾಕೆ ತಗೋಬೇಕು ಅಂತ ಅನಿಸ್ತದ?
ನಮಗೆ ಒಳ್ಳೇದು ರೀ ಸರ್ ತೊಗೊಂಡು.
ಯಾಕೆ ಒಳ್ಳೇದು?
ಕೊರೋನಾ ಬಗ್ಗೆ ಇದು ಕೊರೋನಾ ಭೀ ನಮ್ಗೆ ಬರಲ್ಲ ರೀ ಸರ್, ಹಿಂಗೆ ನಮ್ಗೆ ಚಂದ ಆಗ್ತದೆ.
ಸರಿ, ಆಗ ನೀವು ತಗೊಂಡ ನಂತರ ನೀವು ಯಾರು ಇನ್ನೂ ತಗೊಂಡಿಲ್ಲ ಅವ್ರಿಗೆ ಧೈರ್ಯದ ಮಾತುಗಳು ಹೇಳಬೇಕು ನೀನು ಹೋಗಿ ಲಸಿಕೆ ತಗೋ.
ಆಯ್ತು ಸರ್. ಹಾಂ ರೀ.
ಈಗ ಆ ಮಕ್ಕಳಿಗೆ 2 ಡೋಸನ್ನು ನೀಡ್ತಾ ಇದ್ದಾರೆ. ಅಂದ್ರೆ 28 ದಿನಗಳ ನಂತರ ಮತ್ತೊಂದು ಡೋಸ್, ಇವತ್ತು ಪ್ರಥಮ ಡೋಸ್ ನೀಡ್ತಾ ಇದ್ದಾರೆ.
15ರಿಂದ 18 ವರ್ಷದೊಳಗಿನ ಮಕ್ಕಳಿಗೆ ಉಚಿತವಾಗಿ ಲಸಿಕಾ ಅಭಿಯಾನವನ್ನು ಪ್ರಾರಂಭ ಮಾಡಿರುವಂತಹ ಕಾರ್ಯಕ್ರಮ ತುಂಬ ಖುಷಿಯನ್ನು ತಂದಿದೆ. ಯಾಕಂದರೆ ವಿದ್ಯಾರ್ಥಿಗಳಿಗೆ ಇವತ್ತಿನ ದಿನ ಸಂತಸದಾಗಿರುವಂತಹ ಒಂದು ಸಂಗತಿ. ಶಿಕ್ಷಕರಿಗೆ ಅಷ್ಟೇ ಒಂದು ಲಸಿಕೆಯನ್ನು ಕೊಡ್ತಾ ಇದ್ದರು. ಈಗ ವಿದ್ಯಾರ್ಥಿಗಳಿಗೂ ಸಹ ಒಂದು ಕೊರೋನಾ ವೈರಸನ್ನು ಹೋಗಲಾಡಿಸೋ ಸಲುವಾಗಿ ಈ ಒಂದು ಲಸಿಕೆಯನ್ನು ಪ್ರಾರಂಭ ಮಾಡಿರೋದು ಸರ್ಕಾರದಿಂದ ಬಂದಿರುವಂಥ ಒಳ್ಳೆಯ ಸಂತಸದ ಒಂದು ಸಂಗತಿ.
ಅಥವಾ ಮೈಕೈ ಬೆಚ್ಚಗೆ ಆದರೆ ತಗೊಳ್ಬೇಕು, ತಗೊಂಡು ಆ ರೆಸ್ಟನ್ನು ಮಾಡಬೇಕಾಗ್ತದೆ. ಈಗ ವಿಶ್ರಾಂತಿ ಕೋಣೆಯಲ್ಲಿ ವಿದ್ಯಾರ್ಥಿಗಳು ಯಾವ ರೀತಿಯ ವಿಶ್ರಾಂತಿಯನ್ನು ಪಡಿತಿದ್ದಾರೆ ಅನ್ನೋದು ನಾವು ನೋಡೋಣ. ವಿಶ್ರಾಂತಿ ಕೋಣೆಯಲ್ಲಿ ಅಲ್ಲಿ ಕೂಡ ಆರೋಗ್ಯ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತರು ಅವರಿಗೆ ಒಂದು ನಿಗಾವನ್ನು ಮಾಡ್ತಾ ಇದ್ದಾರೆ. ಆ ಕೋಣೆಯಲ್ಲಿ ಯಾವ ರೀತಿಯ ಒಂದು ವಿದ್ಯಾರ್ಥಿಗಳು ವಿಶ್ರಾಂತಿಯನ್ನು ಪಡಿತಿದ್ದಾರೆ ಅನ್ನೋದ್ರ ಬಗ್ಗೆ ನೋಡೋಣ. ವಿಶ್ರಾಂತಿ ಕೋಣೆಯ ಮೇಲ್ವಿಚಾರಕರಾಗಿ ನಮ್ಮ ಶಾಲೆಯ ಒಂದು ದೈಹಿಕ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಮತಿ ಅಸಿಸ್ಟೆಂಟ್ ನೋಡಲ್ ಆಫೀಸರ್ ಆಗಿರ್ತಕ್ಕಂಥ ಶ್ರೀಮತಿ ಸಂಗೀತಾ ಮೇಡಮ್ ಅವರು ದೈಹಿಕ ಶಿಕ್ಷಕರು ಇವರು ಕೂಡ ಇದ್ದಾರೆ. ಅವರು ಯಾವ ರೀತಿ ವಿದ್ಯಾರ್ಥಿಗಳಿಗೆ ವಿಶ್ರಾಂತಿಯನ್ನು ನೀಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೇಳ್ಕೊಂಡು, ಯಾವ ರೀತಿ ವಿಶ್ರಾಂತಿ ಮಾಡ್ತಾ ಇದ್ದಾರೆ ಮೇಡಮ್ ವಿದ್ಯಾರ್ಥಿಗಳು?
ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್. ಯಾರಿಗೇನೂ ಆಗಿಲ್ಲ ಸರ್ ಇಲ್ಲಿ.
ಇಲ್ಲಿವರೆಗೆ ಏನಾಗಿದೆ?
ಏನೂ ಆಗಿಲ್ಲ ಸರ್.
ಇಲ್ಲಿ ಬಂದ ತಕ್ಷಣ ಅವ್ರ ಹೆಸರು ಬರ್ಕೊಳ್ತಾ ಇದ್ದಾರೆ ನೀವು?
ಅವ್ರ ಹೆಸರು ಬರ್ಕೋತೀವಿ ರೀ, ಅವ್ರದ್ದು ಇದು ಪೇರೆಂಟ್ಸ್ ನಂಬರ್ ಸರ ಎಂಟ್ರಿ ಮಾಡ್ಕೋತಾ ಇದ್ದೀವಿ.
ಹಾಂ,
ಆಧಾರ್ ನಂಬರ್ ಇಲ್ಲ, ಆಧಾರ್ ನಂಬರ್ ಇಲ್ಲ ಸರ್.
ಆ ಲಸಿಕೆಯನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದೀರಿ ನೀವು ಎಲ್ಲರೂ. ಲಸಿಕೆಯನ್ನು ಪಡೆದಾಗ ನಿಮಗೆ ಏನಾದರೂ ತೊಂದರೆ ಆಯ್ತೇನಪ್ಪ? ಸೊ ವಿಶ್ರಾಂತಿ ಕೋಣೆಯಲ್ಲಿ ಎಲ್ಲ ರೀತಿಯ ಸಕಲ ಸೌಕರ್ಯಗಳು ಏರ್ಪಡಿಸಿವೆ. ಅಂದರೆ ನೀರಡಿಕೆ ಬೇಕಾದರೆ ನೀರುಗಳು ಕೂಡ ಇದಾವೆ ಇಲ್ಲಿ. ಎಷ್ಟು ಜನ ಪಡ್ಕೊಂಡಿದ್ದೀರಿ ವಿದ್ಯಾರ್ಥಿಗಳು? ಏನಾದರೂ ನಿಮಗೇನಾದರೂ ಆಯಾಸ? ನೋಡಿ, ಇಲ್ಲಿ ವಿದ್ಯಾರ್ಥಿನಿಯರು ಕೂಡ ಕೂತಿದ್ದಾರೆ, ಯಾರಿಗೂ ಜ್ವರ ಬಂದಿಲ್ಲ, ಸುಸ್ತಾಗಿಲ್ಲ, ಹಾಗಾಗಿ ಆರಾಮ್ಸೆ ಕೂತಿದ್ದಾರೆ. ಏನಾದರೂ ಸುಸ್ತಾದರೆ ಅವ್ರು ಮಲ್ಕೊಳ್ಳೋಕೆ ವ್ಯವಸ್ಥೆ ಕೂಡ ಇಲ್ಲಿ ಕೋಣೆಯಲ್ಲಿ ನಾವು ಮಾಡಿದ್ದೀವಿ. ಸೊ ಈಗ ವಿದ್ಯಾರ್ಥಿನಿಯರಿಗೆ ಮಾತಾಡ್ಸೋಣ ನಾವು. ಈ ವಿದ್ಯಾರ್ಥಿಗಳಿಗೆ ಕೇಳೋಣ, ಏನಾದರೂ ತೊಂದರೆ ಅನಿಸ್ತದೇನೋ. ನಿನ್ನ ಹೆಸರು ಮೈದ್ ನಿಂತ್ಕೋ. ನಿನ್ನ ಹೆಸರು?
ನನ್ನ ಹೆಸರು ಭವಾನಿ.
ಯಾವ ಕ್ಲಾಸ್ನಲ್ಲಿ ಓದ್ತಾ ಇದ್ದೀನಿ ನೀನು?
10th.
10th. ಇವತ್ತು covaxin ಲಸಿಕೆ ಪಡ್ಕೊಂಡಿದ್ದಿ, ಇದರಿಂದ ಏನಾದರೂ ನಿನಗೆ ತೊಂದರೆ ಆಗ್ತಾದೆಯಾ?
ಏನೂ ಇಲ್ಲ.
ನಿಮ್ಮ ಮನೆಯಲ್ಲಿ ಒಪ್ಪಿಗೆ ಪಡ್ಕೊಂಡಿದ್ದೀರಿ?
ಪಡ್ಕೊಂಡಿದ್ದೀವಿ.
ಏನಂದ್ರೆ ನಿಮ್ಮ ತಂದೆ ತಾಯಿಗಳು
ಈ ಹಾಕ್ಕೊಳ್ಳಿ ಅಂತಂತ ಹೇಳಿದ್ರಿ.
ಮನೇಲಿ ಎಲ್ಲರೂ ಪಡ್ಕೊಂಡಿದ್ರೆ ಲಸಿಕೆ?
ಹ್ಞೂ ರೀ.
ಯಾರು ಲಸಿಕೆ ಪಡ್ಕೊಂಡಿಲ್ಲ ಅವರಿಗೆ ನೀವು ಹೇಳಬೇಕು, ಲಸಿಕೆ ಪಡ್ಕೊಳ್ಬೇಕು ಅಂತ ಗೆಸಿ ನೀವು ಹೇಳಬೇಕು.
ಹಾಂ ರೀ.
ಇದರಿಂದ ಯಾವುದೇ ಅಡ್ಡ ಪರಿಣಾಮಗಳು ಆಯ್ತು ನಿಂತ್ಕೊಂಡು.
ಹಾಂ.
ಏನಪ್ಪ ನಿನ್ನ ಹೆಸರೇನು?
ಅವಿನಾಶ್.
ಯಾವ ಕ್ಲಾಸ್ನಲ್ಲಿ ಓದ್ತಾ ಇದೀಯಾ?
10th class.
10th ಕ್ಲಾಸ್ನಲ್ಲಿ. ಇವತ್ತು ಲಸಿಕೆ ಪಡ್ಕೊಂಡಿದ್ದಲ್ಲ, ಏನು ಅನಿಸ್ತದೆ ನಿನಗೆ?
ಸರ್, ಏನು ಅನ್ನಿಸ್ತಿಲ್ಲ ರೀ, ಎಲ್ಲ ಆರಾಮ ಅದ ರೀ. ತೊಗೊಂಡಿದ್ದು ಒಳ್ಳೇದಾಗ್ಯದ ರೀ.
ಯಾಕೆ ಒಳ್ಳೇದಾಯಿತು
ಸರ್, ಲಸಿಕೆ ಮೂರನೇ ಅಲೆ ಹೊಂಟದ ಈಗ ರೀ. ಎಲ್ಲರೂ ಮನ್ಯಾಗ ತಂದೆ ತಾಯಿ ತಗೋ ಅಂತ ಹೇಳ್ಯಾರ ರೀ, ಆ ಸಲ್ಯಾಗ ತೊಗೊಂಡಿದ್ದು.
ಅಂದರೆ ನಿಮ್ಮ ತಂದೆ ತಾಯಿ ಒಪ್ಪಿಗೆ ಪಡೆದುಕೊಂಡು ಇಲ್ಲಿ ಬಂದು ಲಸಿಕೆ ತಗೋತೀವಿ, ಯಾವುದೇ ರೀತಿಯ ತೊಂದರೆ ಆಗ್ತಾ ಇಲ್ಲ.
ಹಾಂ ರೀ. ಹಾಂ ರೀ. ಯಾವ ರೀತಿ ತೊಂದರೆ ಇಲ್ಲ ರೀ.
ಸೊ ನೀವು ನಿಮ್ಮ ಇನ್ನೂ ತೊಗೊಳ್ಳಾರ್ದವ್ರಿಗೆ ಏನು ಹೇಳಕ್ಕೆ ಬಯಸ್ತೀನಿ ನೀನು?
ತೊಗೊಳ್ಳೋರಿಗೆ ಎಲ್ಲ ತೊಗೊಳ್ಳು ಅಂತ ಹೇಳ್ತೀನಿ ನನ್ನ ಕಡೆಯಿಂದ.
ಅಂದರೆ ತೊಗೊಂಡ್ರೆ ಯಾವುದೇ ರೀತಿ ಪರಿಣಾಮ ಇಲ್ಲ, ಯಾಕಂದರೆ ನೀವು ಸಾಕ್ಷಿ ಇದ್ದೀರಿ.
ಹಾಂ ರೀ.
ಈಗ ನೀವು ಸಾಕ್ಷಿ ಇದ್ದೀರಿ, ಯಾವುದೇ ರೀತಿ ಅಡ್ಡ ಪರಿಣಾಮ ಬಂದಿಲ್ಲ.
ಹಾಂ ರೀ.
ಹಾಗಾಗಿ ನೀವೆಲ್ಲರೂ ಏನು ಮಾಡಬೇಕು, ಮತ್ತೆ ಉಳಿದಿರ್ತಕ್ಕಂಥವ್ರು ಇವತ್ತು ಶಾಲೆಯಲ್ಲಿ ಓದೋರಿಗೆ ನಾವು ಕೊಡ್ತಾ ಇದ್ದೀವಿ. ಶಾಲೆಯಲ್ಲಿ ಓದ್ಲಾರ್ದವ್ರಿಗೆ ಕೂಡ ಹೊರಗಡೆ ಇದ್ದಂಥ ವಿದ್ಯಾರ್ಥಿಗಳಿಗೆ ನೀವು ಮನೆಗೆ ಹೋಗಿ ನಿಮ್ಮ ಮಿತ್ರರು ಇರ್ತಾರೆ, ಅವರೆಲ್ಲರಿಗೂ ಮತ್ತು ತಿಳಿಸ್ಬೇಕು, ಅವರ ತಂದೆ ತಾಯಿಗಳಿಗೆ ತಿಳಿಸ್ಬೇಕು. ಅದರಿಂದ ಏನಾಗ್ತದೆ, ಈ ಲಸಿಕೆ ತಗೋದ್ರಿಂದ ಕರೋನಾ ರೋಗವನ್ನು ನಮ್ಮ ದೇಶದಿಂದ ಮತ್ತು ಇಡೀ ವಿಶ್ವದಿಂದ ಹೊಡೆದೋಡಿಸ್ಬೇಕು. ಬೆಳಗ್ಗೆ 10:30ರಿಂದ ನಮ್ಮ ಶಾಲೆಯಲ್ಲಿ ಈ ಒಂದು ಲಸಿಕಾ ಮಹಾ ಅಭಿಯಾನ ಯಶಸ್ವಿಯಾಗಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದ ಒಂದು ವೀಕ್ಷಣೆಗಾಗಿ ನಮ್ಮ ಒಂದು ಕ್ಲಸ್ಟರ್ನ CRP ಆಗಿರ್ತಕ್ಕಂಥ ಶ್ರೀಮತಿ ಪ್ರೇಮಲತಾ ಮೇಡಮ್ ಅವರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಶಾಲೆಯ ಪ್ರಭಾರಿ ಮುಖ್ಯ ಗುರುಗಳಾಗಿರ್ತಕ್ಕಂಥ ಶ್ರೀಮತಿ ರಾಜರೂಪ ಮೇಡಮ್ ಇದ್ದಾರೆ. ಅವರ ಅನಿಸಿಕೆಗಳನ್ನು ಕೇಳೋಣ. ಮೊದಲಿಗೆ ನಮ್ಮ ಮುಖ್ಯ ಗುರುಗಳಿಂದ.
ಇವತ್ತು ನಮ್ಮ ಸರ್ಕಾರಿ ಪ್ರೌಢಶಾಲೆ ಕಲ್ಲಂಗರದಲ್ಲಿ ಈ ಒಂದು 15ರಿಂದ 18 ವರ್ಷದ ನಮ್ಮ
ಕೊಡಿರಿ ಮತ್ತು ಎಲ್ಲ ಮಕ್ಕಳಿಗೂ ಎಲ್ಲೂ ಚಾಚು ತಪ್ಪದೆ ಬಿಡದಂತೆ ಎಲ್ಲ 15ರಿಂದ 18 ವರ್ಷದ ಮಕ್ಕಳಿಗೆ ನಿಮ್ಮ ಶಾಲೆಯಿಂದನೂ ಅಥವಾ ಮತ್ತು ಊರಲ್ಲಿ ಇರ್ತಕ್ಕಂಥ ಮಕ್ಕಳಿಗೂ ನೀವು ಇಲ್ಲೇ ಈ ಅಭಿಯಾನದಲ್ಲೇ ಲಸಿಕೆಯನ್ನು ಕೊಡಲಿ ಅಂಥೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.